ನಮಸ್ಕಾರ ಎಲ್ಲರಿಗೂ. ನಾವಿವತ್ತು savji specialನಲ್ಲಿ ಮಶ್ರೂಮ್ ಬಟರ್ ಮಸಾಲ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ನೋಡ್ರಿ, ಇಲ್ಲಿ ಮೊದಲು ನಾನು ಬಟನ್ ಮಶ್ರೂಮನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡೋ ವಿಧಾನವನ್ನು ನಾನು ಸರಿಯಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಾನಿಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ದೀನಿ ಮತ್ತು ಚೆನ್ನಾಗಿ ಅದನ್ನು ತೊಳೆದು ಈ ಥರ ನಾನು ಒಣಗಿಸ್ತಾ ಇದ್ದೀನಿ. ಈ ಥರ ನೀವು ಬಟ್ಟೆಯಿಂದ ಒರೆಸಿದರೆ ಅದು ತುಂಬ ಹೊತ್ತು ಕಪ್ಪಾಗಲಾರ್ದೇ ಉಳಿಯುತ್ತೆ. ಈ ಥರ ನಾನು ದೊಡ್ಡ ದೊಡ್ಡ ಪೀಸನ್ನು ಇಲ್ಲಿ ಕಟ್ ಮಾಡ್ಕೊಂಡೇನು, ಒಂದರಲ್ಲಿ 4 ನೋಡ್ತಾ ಇದ್ದೀರಲ್ಲ. ಮತ್ತು ಈಗ ನಾನು ಅದರಲ್ಲಿ ಸ್ವಲ್ಪ ಉಪ್ಪು ಮತ್ತು ಕರಿಮೆಣಸು, ಇಲ್ಲಿ ನಾನು ಕಿಚನ್ ಕಿಂಗ್ ಮಸಾಲವನ್ನು ತೆಗೆದುಕೊಂಡಿದ್ದೀನಿ. ತಾವು ಬೇರೆ ಯಾವುದಾದ್ರೂ ಮಸಾಲವನ್ನು ಸೇರಿಸಬಹುದು, ಆದರೆ ಕಿಚನ್ ಕಿಂಗ್ ಮಸಾಲಾನೇ ತುಂಬಾ ಇದರಲ್ಲಿ ಒಳ್ಳೆಯ ರುಚಿ ಕೊಡುತ್ತೆ. ನಂತರ ರೆಡ್ ಚಿಲ್ಲಿ ಪೌಡ್ರು, ಅಚ್ಚ ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಬೇಕು. ನೀರು ಇಲ್ಲಿ ಸೇರಿಸಬೇಡ್ರಿ. ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ 2-3 ದೊಡ್ಡ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ, ಅವುಗಳನ್ನು ಕಟ್ ಮಾಡಿದ್ದೀನಿ. ಮತ್ತು ಎಲ್ಲ ತರಹದ ಮಸಾಲ ಪದಾರ್ಥಗಳನ್ನು ನಾನಿಲ್ಲಿ ಇಡೀವೇ ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ಚಕ್ಕೆ, ಲವಂಗ, ದಾಲ್ಚಿನ್ನಿ ಎಲ್ಲವನ್ನು ನಾನು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಗೋಡಂಬಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಹಸಿಮೆಣಸಿನಕಾಯಿ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೂ ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ನಾನು ಇಲ್ಲಿ ಜಿಂಜರನ್ನು ತೆಗೆದುಕೊಂಡಿದ್ದೀನಿ. ನಂತರ ಟೊಮೆಟೊ, 2 ದೊಡ್ಡ ಟೊಮೆಟೊವನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆಯನ್ನು ಇಲ್ಲಿ ನಾನು ಸೇರಿಸ್ಕೊಂಡಿದ್ದೀನಿ. ನಂತರ ಸ್ವಲ್ಪ ತಣ್ಣಗಾದ ನಂತರ ಇದನ್ನೆಲ್ಲವನ್ನು ಸರಿಯಾಗಿ ಸಾಫ್ಟಾಗಿ ಇರುವಂಥ ಒಂದು ಪೇಸ್ಟನ್ನು ತಯಾರಿಸ್ಕೋಬೇಕು. ಸ್ವಲ್ಪ ಗೋಡಂಬಿಯನ್ನು ನಾನು ನೆನೆಯಲಿಕ್ಕೆ ಇಟ್ಟಿದ್ದೆ, ಅದನ್ನು ಈಗ ನಾನು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಹಾಲನ್ನು ಸೇರಿಸಿ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಮತ್ತು ಮಶ್ರೂಮನ್ನೇನು ನಾವು ಮಸಾಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನು ಈ ಥರ ಬಾಡಿಸ್ಕೊಳ್ತಾ ಇದ್ದೀನಿ. ಮಶ್ರೂಮ್ಗೆ ನೀರನ್ನು ಸೇರಿಸಬೇಡ್ರಿ, ಮಶ್ರೂಮೇ ತನ್ನಲ್ಲಿರುವ ನೀರನ್ನು ಬಿಟ್ಕೊಳ್ಳುತ್ತೆ. ನಂತರ ಒಂದು ಫ್ರೈಯಿಂಗ್ ಪ್ಯಾನ್ನಲ್ಲಿ ಸ್ವಲ್ಪ ಬಟರ್ ಮಿಕ್ಸ್ ಮಾಡಿ ಬೆಣ್ಣೆಯನ್ನು ಹಾಕಿ ಹಾಗೂ ಒಂದು ಮಸಾಲ ಎಲೆಯನ್ನು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಮತ್ತು ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿರುವಂತಹ ಈರುಳ್ಳಿ ಪೇಸ್ಟ್ ಏನಿದೆಯಲ್ಲ ಅದನ್ನು ಇಲ್ಲಿ ಹಾಕ್ರಿ. ಹಾಕಿ ಕಲಸಿ ಸ್ವಲ್ಪ ಅದನ್ನು ಬಟರ್ನಲ್ಲಿ ಫ್ರೈ ಮಾಡಿ. ಬೆಣ್ಣೆ ಎಲ್ಲ ಈಗ ನೋಡಿರಿ ಯಾವ ಥರ ಮಿಕ್ಸ್ ಆಗಿದೆ ಈಗ ಪೇಸ್ಟ್ನಲ್ಲಿ.
ಸ್ವಲ್ಪ ಉಪ್ಪು, ಖಾರ ಪುಡಿ ನಾನೀಗ ಸೇರಿಸ್ತಾ ಇದ್ದೀನಿ. ಇದು ತುಂಬಾ ಗಟ್ಟಿಯಾಗಿದೆ. ಮತ್ತು ಅದರಲ್ಲಿ ಇನ್ನೊಂದು ಸ್ವಲ್ಪ ನಾನು ಈಗ ಒಂದು ಕಪ್ಪಷ್ಟು ಮೊಸರನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಅದು ಯಾವುದೇ ಥರದಿಂದ ಗಂಟಾಗಬಾರ್ದು, ಹಾಗಾಗಿ ನಾನು ಚೆನ್ನಾಗಿ ಕಲಸಿ ನಾನು ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಮುಚ್ಚದೇ ಇದ್ದರೆ ಇದು ತುಂಬಾ ಹಾರುತ್ತೆ ಕೈಗೆಲ್ಲ ನಮಗೆ, ಆಗ ಬೊಬ್ಬೆ ಎಳೆಯುವ ಹಾಗೆ ಬಿಸಿ ಬಿಸಿ ಹಣಿಗಳು ಬರುತ್ತೆ. ಮತ್ತು ಮಶ್ರೂಮ್ ಫ್ರೈ ಮಾಡಿರುವುದನ್ನು ನಾನೀಗ ಸೇರಿಸಿದ್ದೀನಿ. ಮತ್ತು ಒಂದು ಅರ್ಧ ಕಪ್ಪದಷ್ಟು ನಾನು ಹಾಲನ್ನು ಸೇರಿಸಿದ್ದೀನಿ. ಈಗ ನಾನು ಸ್ವಲ್ಪ ಫ್ರೆಶ್ ಕ್ರೀಮನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಆಗಿದೆ. ಕೊನೆಯಲ್ಲಿ ನಾನು ಕಸೂರಿ ಮೇಥಿಯನ್ನು ಹಾಕಿದ್ದೀನಿ. ಇದು ತುಂಬಾ ಟೇಸ್ಟಿಯಾದ ಒಂದು ಗ್ರೇವಿ ರೆಡಿ ಇದೆ. ಇದು ರೆಸ್ಟೋರೆಂಟ್ ಸ್ಟೈಲ್ಗಳಲ್ಲಿ ನಿಮಗೆ ಈ ಥರ ಸಿಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.